ತೆರಿಗೆ ವಸೂಲಾತಿಯಲ್ಲಿ ಪಾಳಾ ಗ್ರಾಮ ಪಂಚಾಯಿತಿ ಪ್ರಥಮ. ಹೌದು, 2025 ಮತ್ತು 26ನೇ ಸಾಲಿನ ಆರ್ಥಿಕ ವರ್ಷ ಮುಕ್ತಾಯಕ್ಕೆ ಇನ್ನೂ 112 ದಿನಗಳು ಬಾಕಿ ಇರುವಾಗಲೇ ಗ್ರಾಮ ಪಂಚಾಯಿತಿಯ ಒಟ್ಟು ಆಸ್ತಿ ತೆರಿಗೆ ಗುರಿಗೆ ಮುಂಡಗೋಡ ತಾಲೂಕಿನ ಪಾಳಾ ಗ್ರಾಮ ಪಂಚಾಯಿತಿ 100%ರಷ್ಟು ಆಸ್ತಿ ತೆರಿಗೆ ವಸೂಲಾತಿ ಮಾಡಿ ತಾಲೂಕಿಗೆ ಮೊದಲಿಗರಾದ ಪಾಳಾ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸಿಬ್ಬಂದಿಗಳನ್ನು ತಾಲೂಕು ಪಂಚಾಯಿತಿ ವತಿಯಿಂದ ಸನ್ಮಾನಿಸಲಾಯಿತು. ವರದಿ BS Thotaiyyanavar, N+ news, Mundgod.